ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಸೂತಪುತ್ರ ಕರ್ಣ ಕಥೆಯ 49ನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ 50ನೇ ಅಧ್ಯಾಯವನ್ನು ಶುರು ಮಾಡೋಣ. ಗೌಡರ ಮನೆಯಲ್ಲಿ ಮೂರು ಶವಗಳು ಸಿಕ್ಕವು. ಲಲಿತೆ, ಕೃಷ್ಣವೇಣಿ, ಇನ್ನೊಂದು ಗಂಡಸಿನ ಶವ. ಶ್ರೀನಿವಾಸ ಪೇಟೆಲಿದ್ದಾನೆ. ಹಾಗಾದರೆ ತಿರುಮಲೆಗೌಡರ? ಇನ್ನು ಭೂಮಿಯನ್ನೇ ಕಾಣದ ಲಲಿತೆಯ ಗರ್ಭದಲ್ಲಿದ್ದ ಭ್ರೂಣ ಮೊಗ್ಗಲ್ಲೇ ಕಮರಿ ಹೋಗಿತ್ತು. ಗರ್ಭಿಣಿಯ ಉಬ್ಬಿದ ಹೊಟ್ಟೆ ಮತ್ತಷ್ಟು ಊದಿತ್ತು. ಕೃಷ್ಣವೇಣಿ ಜೀವಮಾನವಿಡೀ ರಾಕ್ಷಸ ಗಂಡನನ್ನು ದೈವದಂತೆ ಪೂಜಿಸಿದ ಪೂಜಾ ಫಲವೆಂಬಂತೆ ಮುತ್ತೈದೆಯಾಗಿ ಹೋಗಿದ್ದರು. ಕಾಡಲ್ಲಿ ಸೌದೆಗೇನು ಬರವಿಲ್ಲ. ಸೀಮೆಎಣ್ಣೆ ತರಿಸಿ ಶವಗಳನ್ನು ಒಟ್ಟಾಗಿ ಜೋಡಿಸಿ ದೇಹವನ್ನೇನೋ ಕಣ್ಮರೆ ಮಾಡಲಾಯಿತು. ಗೌಡರ ಮನೆಯವರು ಇಂದು ಕರ್ಣರನ್ನು ಮಾತ್ರ ಭಾಸ್ಕರ ಮುಂದೆ ನಿಂತು ಕೈಯಾರೆ ಕಾರ್ಯ ಮುಗಿಸಿದ್ರು. ಇಂದು ಕೃಷ್ಣವೇಣಿ, ಲಲಿತೆ ಮೂವರೆಗೂ ಸೀರೆ ಮಡಿಲಕ್ಕಿ ಹಾಕಿ ಅಂತ್ಯ ಸಂಸ್ಕಾರ ಮಾಡಿದ್ರು. ಸತ್ಯವತಿಯವರಂತೂ ಮಗಳು ಮೊಮ್ಮಗಳ ದಾರುಣ ಅಂತ್ಯವನ್ನ ಕಂಡು ಕಲ್ಲಾಗಿ ಹೋಗಿದ್ರು. ಪೇಟೆಗೆ ಭಾರವಾದ ಮನಸ್ಸಿನಿಂದಲೇ ಹಿಂತಿರುಗಿದವರು ತಮ್ಮವರ ಅಸ್ಥಿಗಳೊಂದಿಗೆ ಉಳಿದ ಕಾರ್ಯಗಳನ್ನೆಲ್ಲ ಪೇಟೆಯಲ್ಲಿಯೇ ಮಾಡಿದ್ರು. ಈಗ ಅವರು ತುರ್ತಾಗಿ ಶ್ರೀನಿವಾಸನನ್ನ ಹುಡುಕಬೇಕಿತ್ತು. ಪತ್ರಿಕೆಗಳಲ್ಲಿ ಸುದ್ದಿ ಬಂದರೂ ಬರದವನನ್ನ ಕಂಡು ಸಣ್ಣ ಅನುಮಾನ. ಶ್ರೀನಿವಾಸನನ್ನು ಹುಡುಕುವ ಕಾರ್ಯದಲ್ಲಿ ಇರುವಾಗಲೇ ಭಾಸ್ಕರರಿಗೆ ತಿಳಿದ ಸತ್ಯದಿಂದ ನಿಂತಲ್ಲಿಯೇ ಕುಸಿದು ಹೋಗಿದ್ರು. ಅರಿತ ಸತ್ಯವನ್ನು ಮನೆಯಲ್ಲಿ ಹೆಂಡತಿ ತಾಯಿಗೆ ಹೇಳುವುದು ಹೇಗೆಂದು ತಿಳಿಯದೆ ನೀರಿನಿಂದ ಹೊರಬಿದ್ದ ಮೀನಿನಂತೆ ವಿಲವಿಲನೆ ಒದ್ದಾಡಿ ಹೋಗಿದ್ರು. ಸೋತ ಮುಖ ಹೊತ್ತು ಮನೆಗೆ ಹಿಂತಿರುಗಿದವರನ್ನ ನೋಡಿ ಭಾಗ್ಯವತಿ ಆತಂಕದಲ್ಲಿಯೇ ಏನಾಯಿತು ಎಂದು ಕೇಳಿದ್ರು. ಅದುವರೆಗೂ ತಡೆಹಿಡಿದ ದುಃಖ ಜಲಪಾತದಂತೆ ಧುಮ್ಮಿಕ್ಕಿತ್ತು. ಭಾಸ್ಕರರಿಗೆ ಮಡದಿಯನ್ನು ತಬ್ಕೊಂಡು ಏನೊಂದೂ ಮಾತನಾಡದೆ ಜೋರಾಗಿ ಅಳಲಾರಂಭಿಸಿದ್ರು. ಭಾಗ್ಯವತಿಯವರ ಆತಂಕ ದುಪ್ಪಟ್ಟಾದರೆ ಮಗಳು ಮೊಮ್ಮಗಳ ಸಾವಿನಿಂದ ಹೈರಾಣಾಗಿ ಹಾಸಿಗೆ ಹಿಡಿದಿದ್ದ ಸತ್ಯವತಿ ಕಷ್ಟಪಟ್ಟು ಎದ್ದು ಬಂದು ಮಗನ ಮುಂದೆ ಕುಳಿತಿದ್ರು. ವಿಷಯವನ್ನಂತೂ ಮನೆಯವರಿಗೆ ಹೇಳಲೇಬೇಕಿತ್ತು. ಮನಸ್ಸಿಗಾದ ಆಘಾತ ಸಣ್ಣ ಮಟ್ಟದ್ದಲ್ಲ. ಕಣ್ಣೀರನ್ನು ನುಂಬ್ಕೊಂಡು ಹಾಡಿಗೆ ಬೆಂಕಿ ಬಿದ್ದಿದ್ದು ಕಾಡ್ಗಿಚ್ಚಿನಿಂದ ಅಲ್ಲ. ಇಂದು ಭಾವನ್ ಮಾತು ಮೀರಿ ಎಲ್ಲರನ್ನ ಧಿಕ್ಕರಿಸಿ ಹರಿಜನರ ಹುಡುಗ ಕರ್ಣನ ಜೊತೆ ಹೋಗಿ ಮದುವೆ ಆಗಿ ಭಾವನ ವಿರುದ್ಧನೇ ನಿಂತು ಹಾಡಿಯವರಿಗೆ ಉಪಕಾರ ಮಾಡೋದ್ಲಲ್ಲ. ಹಾಡಿ ಜನ ಕೂಡ ಈಗೀಗ ಕರ್ಣನ್ ಕಡೆ ಹೋಗಿದ್ರು ಗೌಡ್ರನ್ ಬಿಟ್ಟು. ದಿನೇ ದಿನೇ ಏಳ್ಗೆ ಆಗ್ತಾ ಇದ್ದಿದ್ದನ್ನು ನೋಡಿ ಭಾವನವರು ಹಾಡಿಲಿ ಎಲ್ಲ ಮನೆಗಳಿಗೂ ಸೀಮೆಎಣ್ಣೆ ಸುರಿಸಿ ಬೆಂಕಿ ಹಾಕ್ಸಿದ್ರಂತೆ.
ಭಾಸ್ಕರ ಒಂದೊಂದು ಮಾತುಗಳನ್ನು ಹೇಳುತ್ತಿದ್ರೆ ಸೂಜಿ ಮೊನೆ ಬಿದ್ದರೂ ಕೇಳಿಸುವಷ್ಟು ನಿಶ್ಶಬ್ದತೆ, ಹೃದಯದ ಬಡಿತ ಕೇಳಿಸ್ತಾ ಇತ್ತು. ಭಾಗ್ಯವತಿ ಆದ ಆಘಾತದಿಂದ ಕುರ್ಚಿ ಹಿಡ್ಕೊಂಡು ಅಲ್ಲಿಯೇ ಕುಸಿದಂತೆ ಕುಳಿತ್ರೆ ಸತ್ಯವತಿ ಹಾ ಎಂದು ದೀರ್ಘ ಶ್ವಾಸವನ್ನು ತೆಗೆದುಕೊಂಡು ಹೊರಗೆ ಬಿಟ್ಟಿದ್ದಷ್ಟೇ. ಅಲ್ಲಿಗೆ ಮಾತು ನಿಂತಿತ್ತು. ನಂಗೂ ವಿಷಯ ತಿಳಿದಾಗ ನಿಮ್ಮಷ್ಟೇ ಆಘಾತ ಆಯಿತು. ಆಗಿದ್ದಾಗೋಗಿದೆ, ಏನೂ ಮಾಡೋ ಹಾಗಿಲ್ಲ ಎಂದರು ಭಾಸ್ಕರ. ಮತ್ತೆ ಶ್ರೀನಿವಾಸ ಇಲ್ಲಿ? ಇದೆಲ್ಲ ನಿಮ್ಗೆ ಹೇಗೆ ಗೊತ್ತಾಯಿತು? ಪತ್ರಿಕೆಗಳಲ್ಲಿ ಕಾಡ್ಗಿಚ್ಚು ಅಂತ ಬರೆದಿದ್ದಾರಲ್ಲ ಕೇಳಿದ ಭಾಗ್ಯವತಿಯವರ ಧ್ವನಿಯಲ್ಲಿ ಸಾರವೇ ಇರಲಿಲ್ಲ. ಭಾವನವರ ಮನೆಯಲ್ಲಿ ಸಿಕ್ಕ ಮೂರು ಶವಗಳಲ್ಲಿ ಕೃಷ್ಣವೇಣಿ, ಲಲಿತೆ, ಶ್ರೀನಿವಾಸ ಗುರುತಿಸೋಕೆ ಆಗದಷ್ಟು ಬೆಂದೋಗಿದ್ರಿಂದ ನಾವು ಅದು ಭಾವ ಅನ್ಕೊಂಡ್ವಿ. ಭಾವ ಈಗ ಪೊಲೀಸರ ವಶದಲ್ಲಿದ್ದಾರೆ. ಜೀವಾವಧಿ ಶಿಕ್ಷೆಯಾಗಿ ಜೈಲಾಗಿದೆ ಅವರಿಗೆ ಎಂದರು ಭಾಸ್ಕರ. ಅದು ಶ್ರೀನಿನಾ? ಏನು ನಡೆದಿದೆ ರೀ ಅಲ್ಲಿ? ಒಂದು ಅರ್ಥ ಆಗ್ತಿಲ್ಲ. ನಿಮ್ಗೆ ಹೇಗೆ ಗೊತ್ತಾಯ್ತು ಇದೆಲ್ಲ? ಅಣ್ಣ ಅವರನ್ನ ಪೊಲೀಸ್ ಹಿಡ್ಕೊಂಡು ಹೋಗಿರೋದು ನಮಗೆ ಗೊತ್ತೇ ಇಲ್ಲ ಎಂದರು ಭಾಗ್ಯವತಿ. ಎಲ್ಲ ಗೋಜಲು ಗೋಜಲು, ಒಂದೂ ಸರಿಯಾಗಿ ಅರ್ಥವಾಗ್ತಿಲ್ಲ. ದೀರ್ಘ ನಿಟ್ಟುಸಿರೊಂದನ್ನು ಹೊರಹಾಕಿ, ಶ್ರೀನಿನ ಕೆಲಸದ ನಿಮಿತ್ತ ಪೇಟೆಗೆ ಕಳಿಸಿದ್ರಲ್ಲ, ಅವನು ಇಲ್ಲಿ ಬೇರೆ ಮದುವೆ ಆಗಿ ಸಂಸಾರ ಮಾಡ್ಕೊಂಡಿದ್ನಂತೆ. ಹಾಡಿಗೆ ಆಗಾಗ ಹೋಗಿ ಮನೆಯಲ್ಲಿದ್ದ ಒಡವೆ ಹಣನೆಲ್ಲ ಕಳ್ತನ ಮಾಡಿಕೊಂಡು ಆ ಹೆಣ್ಣಿಗೆ ಹಾಕಿದ್ದಾನೆ. ಇನ್ನು ಕೃಷ್ಣ ಲಲಿತೆ ಮೇಲೆ ಅಣ್ಣಂಗೆ ದ್ವೇಷ ಕೋಪ ಇದ್ದೇ ಇತ್ತು. ಎಲ್ಲ ಒಟ್ಟಿಗೆ ಸೇರಿಕೊಂಡು ಎಲ್ಲರೂ ಮೋಸ ಮಾಡಿದ್ರಿ ಅಂತ ಬೆಂಕಿ ಹಾಕಿದ್ದಾರೆ. ಇದೆಲ್ಲ ನನಗೆ ಹೇಗೆ ಗೊತ್ತಾಯಿತು ಅಂದರೆ ಶಾಸಕ ದಾನೇಶಪ್ಪ ಸಾಹುಕಾರ್ ಅವರಿಂದ. ಶ್ರೀನಿನ ಹುಡ್ಕೋಕೆ ಅವ್ರ ಕಡೆಯಿಂದ ಸಹಾಯ ಸಿಗುತ್ತೆ ಅಂತ ಕೇಳೋಕೆ ಹೋಗಿದ್ದೆ. ಅವರೇ ಹೇಳಿದ್ದು. ಭಾವಂಗೂ ಶಾಸಕರಿಗೂ ಒಳ್ಳೆ ಸ್ನೇಹ ಇತ್ತಲ್ವಾ? ಶಾಸಕರ ಮಗನಿಗೆ ಇಂದುನ ಮದುವೆ ಮಾಡ್ಕೊಳ್ಳಿ ಅಂತ ಕೇಳಿದ್ರಂತೆ. ಶಾಸಕರು ಒಪ್ಪಿದ್ರಂತೆ. ಆದರೆ ಇಂದು ಕರ್ಣನ್ ಜೊತೆ ಹೋದ್ಮೇಲೆ ಇನ್ನೇನು ಮಾಡೋಕ್ಕಾಗತ್ತೆ ಅಂತ ಕೈ ಚೆಲ್ಲಿದ್ದಾರೆ. ಭಾವ ಆಗಾಗ ಭೇಟಿ ಮಾಡ್ತಿದ್ರಲ್ಲ, ಈಗೀಗ ತುಂಬ ಕುಡಿಯೋಕೆ ಶುರು ಮಾಡಿದ್ರಂತೆ. ಅವರಿಗೆ ಈ ಮೂಲಕ ರಾಜಕೀಯ ಕನಸು ನುಚ್ಚುನೂರಾಯಿತು. ಮಗಳು ಹರಿಜನರ ಹುಡುಗನನ್ನ ಮದುವೆ ಆಗಿ ಜೊತೆ ಆಗಿದ್ದಾಳೆ ಅಂತ ಗೊತ್ತಾದರೆ ಜನ ಆಡ್ಕೋತಾರೆ ಅಂತ ಗುಟ್ಟಾಗೇ ಇಟ್ಟಿದ್ದಾರೆ. ನಡೆದಿದ್ದನ್ನೆಲ್ಲ ತೀರಾ ಮನಸ್ಸಿಗೆ ಹಚ್ಕೊಂಡು ಈ ರೀತಿ ದ್ವೇಷ ತೀರಿಸ್ಕೊಂಡಿದ್ದಾರೆ. ಏನು ಹೇಳೋದು ಭಾಗ್ಯ ಇಂಥವ್ರಿಗೆ? ಆಸ್ತಿನೆಲ್ಲ ಯಾವುದೋ ಸಂಘ ಸಂಸ್ಥೆಗೆ ಬರೆದಿದ್ದಾರೆ. ಲಾಯರ್ ಕಡೆಯಿಂದ ಸಾಹುಕಾರಿಗೆ ತಲುಪಿಸೋಕೆ ಹೇಳಿದ್ದಾರೆ. ಲಾಯರ್ ತಂದುಕೊಟ್ಟಾಗ ಓದ್ದವರು ಇದ್ಯಾಕೆ ಹೀಗೆ ಮಾಡಿದ್ದಾರೆ ಕೇಳೋಕೆ ಅಂತಾನೆ ಹಾಡಿಗೆ ಹೋದರೆ ಎಲ್ಲ ಮನೆಗಳಿಗೂ ಬೆಂಕಿ ಇಟ್ಟು ನನ್ನ ದ್ವೇಷ ತೀರ್ತು, ನನ್ನ ವಿರುದ್ಧನೇ ನಿಲ್ಲೋಕೆ ಹೋಗ್ತೀರಾ, ಯಾರನ್ನೂ ಉಳಿಸ್ಲಿಲ್ಲ ಅಂತ ಹಾಡಿ ಮಧ್ಯೆ ಏನೇನೋ ಹುಚ್ಚುಚ್ಚಾಗಿ ಬಡಬಡಾಯಿಸ್ತಾ ಕೂಗಾಡ್ತಾ ಮನೆಯೊಳಗಡೆ ಕೂಗಾಡ್ತಾ ಇದ್ದವರ ಆಕ್ರಂದನನ ಪೈಶಾಚಿಕವಾಗಿ ಆನಂದ ಪಡ್ತಾ ಇದ್ರಂತೆ. ಅದೇ ಸಮಯಕ್ಕೆ ಸಾಹುಕಾರು ಹೋಗಿದ್ದಾರೆ.
ಕೂಡಲೇ ಹತ್ತಿರದ ಹಳ್ಳಿಗೆ ಕಳಿಸಿ ಅಗ್ನಿಶಾಮಕ ದಳದವರಿಗೆ ಪೊಲೀಸರಿಗೆ ಫೋನ್ ಮಾಡಿ ಕರೆಸಿದ್ದಾರೆ. ಭಾವನವರು ರಾಜಕೀಯದಲ್ಲಿ ಇದ್ದವರಲ್ವಾ, ವಿಷಯ ಹೀಗೆ ಅಂತ ಹೊರಗಡೆ ವಿರೋಧ ಪಕ್ಷದವರು ಮುಗಿಬೀಳ್ತಾರೆ ಅಂತ ಕಾಳ್ಗಿಚ್ಚು ಅಂತ ನಂಬಿಸಿದ್ದಾರೆ. ಅವನ ಆಸ್ತಿ ಯಾವುದೂ ಬೇಡ, ನಿಮ್ಮ ಯಾರ ಹೆಸ್ರಿಗೆ ಬರ್ಕೊಡ್ಬೇಡಿ, ಹೇಳಿ ಬರ್ಕೊಡ್ತೀನಿ ಅಂದರು ಸಾಹುಕಾರರು ಎಂದರು ಭಾಸ್ಕರ. ಅಣ್ಣ ಅವರನ್ನು ಯಾವ ಜೈಲಲ್ಲಿಟ್ಟಿದ್ದಾರೆ? ಇಷ್ಟು ಬೇಗ ಜಡ್ಜ್ಮೆಂಟ್ ಆಗೋಯ್ತಾ ಎಂದರು ಭಾಗ್ಯವತಿ. ಬಳ್ಳಾರಿ ಸೆಂಟ್ರಲ್ ಜೈಲಲ್ಲಿಟ್ಟಿದ್ದಾರಂತೆ. ಇವೆಲ್ಲ ತುಂಬ ದೊಡ್ಡ ಮಟ್ಟದ ಕೇಸ್ಗಳು, ಯಾರನ್ನೂ ನೋಡೋಕೆ ಬಿಡಲ್ಲ, ತುಂಬ ತ್ವರಿತಗತಿಯಲ್ಲಿ ವಿಚಾರಣೆ ನಡೆಯುತ್ತೆ ಎಂದರು ಭಾಸ್ಕರ. ಕುಟುಂಬದವರು ಅಂತ ಹೋಗಿ ನೋಡ್ಕೊಂಡು ಬರಬಹುದಲ್ವಾ ಒಮ್ಮೆ? ಅವ್ರ ಹತ್ರ ಮಾತಾಡದೆ ಯಾವ ನಿರ್ಧಾರಕ್ಕೂ ಬರಬಾರ್ದು ಎಂದರು ಭಾಗ್ಯವತಿ. ಈಗಾಗಿರೋದು ಸಾಕಾಗಿಲ್ವಾ ಭಾಗ್ಯ? ಕೃಷ್ಣನೇ ಹೋದ್ಮೇಲೆ ನಮಗೇನು ಸಾಕಾಗಿದೆ. ಇಷ್ಟು ವರ್ಷ ಅವ್ರ ಕೆಟ್ಟ ಕೆಲಸಗಳಲ್ಲಿ ಕೈ ಜೋಡಿಸಿ ಇನ್ನಾದರೂ ನಮ್ಮ ಪಾಡಿಗೆ ನಾವು ನೆಮ್ಮದಿಯಾಗಿರೋಣ. ಅವರ ಆಸ್ತಿನೂ ಬೇಡ, ಅಪವಾದನೂ ಬೇಡ. ಎಲ್ಲ ಹೇಗೆ ಸುಟ್ಟೋದ್ರೋ ಇಷ್ಟು ದಿನ ಭಾವ ಕೂಡ ಸತ್ತಿದ್ದಾರೆ ಅಂದ್ಕೊಂಡಿದ್ವಲ್ಲ, ಮುಂದೆ ಅವ್ರು ಕೂಡ ಸತ್ತಿದ್ದಾರೆ ಅಂತಾನೇ ಬದುಕೊಳ್ಳೋಣ. ಮುಗ್ದೋಯ್ತು ಇವತ್ತಿಗೆಲ್ಲ ಎಂದು ಮೇಲೆದ್ದರು ಭಾಸ್ಕರ. ಅವರಿಗೆ ಯಾವ ಜಂಜಡಗಳು ಬೇಕಿರಲಿಲ್ಲ. ಸಾಮಾನ್ಯ ಮನುಷ್ಯರಂತೆ ಬದುಕಬೇಕಿತ್ತು. ಲಲಿತೆಯ ತಂದೆ ತಾಯಿಯ ಮನೆಗೂ ಹೋಗಿ ವಿಷಯ ತಿಳಿಸಿ, ನಿಮಗೆ ಏನೇ ಸಹಾಯ ಬೇಕಿದ್ರೂ ನನ್ನ ಭೇಟಿಯಾಗಿ, ನಿಮ್ಮ ದುಃಖ ಸಾಮಾನ್ಯದ್ದಲ್ಲ, ಈ ನೋವಲ್ಲಿ ನಾವೆಲ್ಲ ಸಮಪಾಲುದಾರರು ಎಂದು ಹೇಳಿ ಅಲ್ಲಿಂದ ಹೊರಬಂದರು. ಎಲ್ಲರ ನೆನಪುಗಳು ಸದಾ ಜೀವಂತ ಎಂದುಕೊಳ್ಳುತ್ತಾ ಮನೆಯಲ್ಲಿ ಎಲ್ಲರ ಭಾವಚಿತ್ರಗಳಿಗೆ ಹೂವಿನ ಹಾರ ಹಾಕಿ ಗೋಡೆಗೆ ನೇತು ಹಾಕಿದ್ರು. ದಾನೇಶಪ್ಪ ಸಾಹುಕಾರ್ ತಮ್ಮ ಎಸ್ಟೇಟಿನ ಮನೆಯಲ್ಲಿ ಹಾಡು ಹಗಲೇ ವಿಜಯೋತ್ಸವದ ಕುರುಹಾಗಿ ಮದಿರೆಯನ್ನ ಗಂಟಲಿಗಿಳಿಸುತ್ತಾ ಕುಳಿತಿದ್ರೆ ರಂಭೆ, ಊರ್ವಶಿ, ಮೇನಕೆಯರನ್ನು ನಾಚಿಸುವಂತಹ ಸುಂದರಿ ಬಂದಳು. ಸರ್, ನೀವು ಹೇಳಿದ ಕೆಲಸನ ಒಂಚೂರು ಅನುಮಾನ ಇಲ್ಲದೆ ಮುಗಿಸಿದ್ದೀನಿ ಎಂದಳು. ಸೂಟ್ ಕೇಸಿನಿಂದ 500ರ ನೋಟು 100 ನೋಟುಗಳಿದ್ದ 4 ಕಟ್ಟುಗಳನ್ನು ಅವಳೆಡೆಗೆ ಎಸೆದು, ತಗೋ, ಮಾತಾಡಿದ್ದಕ್ಕಿಂತ ಎರಡರಷ್ಟು ಕೊಟ್ಟಿದ್ದೀನಿ, ಮುಂದೆ ಏನೇ ಬೇಕು ಅಂದರೂ ನನ್ನ ಬಂದು ಭೇಟಿ ಮಾಡು ಎಂದರು ಸಾಹುಕಾರ್ ಮದ್ಯದ ಅಮಲಿನಿಂದ. ಇದೇನು ಸಾಹುಕಾರೇ, ನಿಮಗೆ ಬಂದಿರೋದು ಕೋಟಿ ಲೆಕ್ಕದಲ್ಲಿ, ನನಗೆ ಚಿಲ್ಲರೆ 2 ಲಕ್ಷ ಕೊಡ್ತಿದ್ದೀರಲ್ಲ, ನ್ಯಾಯವಾ? ವರಸೆ ಬದಲಿಸಿ ಕೇಳಿದ್ಲು ಅವಳು. ಅಂದರೆ ಪಾಲ್ ಕೇಳ್ತಾ ಇದ್ದೀಯಾ ಎಂದರು ಸಾಹುಕಾರ್. ಇದು ನೋಡಿ ನಿಜವಾದ ರಾಜಕಾರಣಿ ಲಕ್ಷಣ. ಸೊ ಆದರೆ ರಾಗ ತಿಳ್ಕೊತೀರಾ? ಹೌದು, ನನಗೆ ಸಮಪಾಲು ಬೇಕು. ಸಮ ಕೊಡೋಕ್ಕಾಗಲಿಲ್ಲ ಅಂದರೂ ಮುಕ್ಕಾಲು ನಿಮಗೆ, ಕಾಲು ಭಾಗ ನನಗೆ ಎಂದಳು ಅವಳು. ಕಾಲು ಭಾಗ ಅಷ್ಟೇ ತಾನೇ, ಬಾ ಕೊಡೋಣ, ನನ್ನ ಅದೃಷ್ಟ ರಾಣಿ ನೀನು, ನಿನ್ನ ಹೆಸರಿಗೆ ಮಾಡಿಕೊಡ್ತೀನಿ ಎಂದು ದಾನೇಶಪ್ಪ ಸಾಹುಕಾರ್ ಹೇಳಿದಾಗ ಅವಳ ವಿಜಯದ ನಗೆ ಬೀರಿದ್ಲು ಅವಳು. ನನ್ನ ಅಂತಃಪುರದ ರಾಣಿ ಹಾಗೆ ಮೆರಿವಂತೆ ಬಾ, ಇದೇ ಖುಷಿಲಿ ನನ್ನ ಸಂತೋಷಪಡಿಸು ಎಂದರು ಸಾಹುಕಾರ್.
ಅವಳು ಕಸುಬಿನಲ್ಲಿ ಪಳಗಿದ್ಲವಳು. ಸಾಹುಕಾರರ ಜೊತೆ ರತಿ ಕ್ರೀಡೆಯಲ್ಲಿ ಮುಳುಗಿದ್ರೆ ಸಾಹುಕಾರ್ ಸುಖದ ತುತ್ತ ತುದಿಗೆ ಅವಳನ್ನು ಕರೆದುಕೊಂಡು ಹೋಗಿ ಅವಳು ಸುಖದ ನರಳಿಕೆಯಲ್ಲಿ ಮೈಮರೆತಿರುವಾಗ ಹಾಸಿಗೆಯ ಕೆಳಗೆ ಇಟ್ಟಿದ್ದ ಚೂಪಾದ ಚಾಕುವನ್ನು ಕೈಗೆತ್ಕೊಂಡು, ಪಾಲ್ ಬೇಕಾ ನಿನಗೆ? ಅರ್ಧ ಆಗದೇ ಇದ್ರೂ ಕಾಲ್ಭಾಗ ಆದರೂ ಬೇಕಾ? ಪೂರ್ತಿನೇ ಕೊಡ್ತೀನಿ ತಗೋ ಎಂದು ಹೇಳಿ ಕುತ್ತಿಗೆ ಸೀಳಿದ್ರು. ಕ್ಷಣಾರ್ಧದಲ್ಲಿ ಪ್ರಾಣಪಕ್ಷಿ ಹಾರಿ ಹೋದರೆ ಸಾಹುಕಾರ್ ಎಂದು ಬಟ್ಟೆ ತೊಟ್ಟು ಅವಳ ಶವವನ್ನು ಗೋಣಿ ಚೀಲದಲ್ಲಿ ತುಂಬಿ ತಮ್ಮ ಕಾರಿನ ಡಿಕ್ಕಿಯಲ್ಲಿ ಹಾಕಿಕೊಂಡು ಕಾಡಿಗೆ ಹೋಗಿ ಪ್ರಪಾತಕ್ಕೆ ಎಸೆದು, ಕಾಡು ಪ್ರಾಣಿಗಳಿಗೆ ಆಹಾರ ಆಗು ಎಂದು ಸ್ವಗತದಂತೆ ಹೇಳಿ ದಾರಿಯಲ್ಲಿ ಹಿಂತಿರುಗಿ ಬರುತ್ತಾ ಒಬ್ಬರಿಗೂ ಒಂಚೂರು ಅನುಮಾನ ಬರದಂತೆ ತಾನು ಹೆಣೆದ ಬಲೆಯನ್ನ ನೆನಪು ಮಾಡಿಕೊಂಡ್ರು. ತಿರುಮಲೇಗೌಡರ ಕಾಫಿ ಎಸ್ಟೇಟಿನ ಮೇಲೆ ದಾನೇಶಪ್ಪ ಸಾಹುಕಾರರ ಕಣ್ಣು ಯಾವಾಗಿನಿಂದಲೋ ಇತ್ತು. ಆದರೆ ಗೌಡ ಬಲು ಚಾಲಾಕಿ, ವ್ಯಾಘ್ರನಂತವನು. ಅವನನ್ನ ಯಾಮಾರಿಸೋದು ಸುಲಭದ ಮಾತಾಗಿರಲಿಲ್ಲ. ಚಿನ್ನದ ಮೊಟ್ಟೆ ಇಡೋ ಕೋಳಿಯನ್ನ ಒಮ್ಮೆಲೆ ಹೊಟ್ಟೆ ಸೀಳುವ ದಡ್ಡ ವ್ಯಾಪಾರಿ ಆಗಿರಲಿಲ್ಲ ದಾನೇಶಪ್ಪ. ಆದ್ದರಿಂದಲೇ ಪಕ್ಷದ ಕೆಲಸಕ್ಕೆ ಎಂದು ಆಗಾಗ ಗೌಡನೆಂಬ ಕೋಳಿಯಿಂದ ಚಿನ್ನದ ಮೊಟ್ಟೆಗಳನ್ನು ಪಡೆದುಕೊಳ್ತಾ ಇದ್ರು. ಇಂದುಮತಿಯನ್ನು ಮಗನಿಗೆ ಮದುವೆ ಮಾಡಿಕೊಂಡು ಆಸ್ತಿ ಕಬಳಿಸುವ ಯೋಜನೆ ಉಲ್ಟಾ ಆದಾಗ ಅಕ್ಷರಶಃ ಕುದ್ದು ಹೋಗಿದ್ರು. ಆದರೆ ಗೌಡ್ರು ಯಾವಾಗ ತಮ್ಮ ಆಸ್ತಿ ಪತ್ರಗಳನ್ನು ತಮ್ಮವರನ್ನೇ ನಂಬದೆ ದಾನೇಶಪ್ಪನ ಸುಪರ್ದಿಗೆ ಕೊಟ್ಟರೋ ಬೇರೊಂದು ಆಲೋಚನೆ ಬಂದಿತ್ತು. ಅವರ ಯೋಜನೆಗೆ ಸಿಕ್ಕ ಮತ್ತೊಂದು ಅಸ್ತ್ರವೇ ಶ್ರೀನಿವಾಸ. ಶ್ರೀನಿವಾಸನನ್ನ ಗೌಡರು ಕೆಲಸದ ನಿಮಿತ್ತವಾಗಿ ಕಳಿಸಿದ್ರೆ ಶ್ರೀನಿವಾಸ ಸಾಹುಕಾರರು ಹೆಣೆದ ಬಲೆಯಲ್ಲಿ ಅನಾಯಾಸವಾಗಿ ಬಿದ್ದಿದ್ದ. ರಾತ್ರಿ ಸಮಯದಲ್ಲಿ ಕೂರಿಸ್ಕೊಂಡು ಕಂಠಪೂರ್ತಿ ಕುಡಿಸಿ, ನಿಮ್ಮಪ್ಪ ಮೊದಲೇ ಹೆಣ್ಬಾಕ, ನಿನ್ನ ಹೆಂಡ್ತಿನ ಬಿಟ್ಟಿರ್ತಾನ? ಮದ್ಯದ ಅಮಲಿನಲ್ಲಿದ್ದವನಿಗೆ ಸಣ್ಣ ಅನುಮಾನದ ವಿಷದ ಬೀಜ ಬಿತ್ತಿದ್ದ ದಾನೇಶಪ್ಪ. ನಿಮ್ಮಮ್ಮ, ನಿನ್ನ ಹೆಂಡ್ತಿ, ಈಗ ನಿಮ್ಮಪ್ಪ ಕೂಡ ನಿನ್ನ ತಂಗಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಅಲ್ಲ, ಯಾವನೋ ಕೀಳ್ಜಾತಿಯವನನ್ನು ಕಟ್ಕೊಂಡು ಹೋದವಳ ಹೆಸರಲ್ಲಿ ಇದ್ದ ಆಸ್ತಿನ ನ್ಯಾಯವಾಗಿ ವಾಪಸ್ ಇಸ್ಕೊಂಡು ನಿನ್ನ ಹೆಸರಿಗೆ ಬರೀಬೇಕಿತ್ತು. ಅದು ಬಿಟ್ಟು ಮಗಳು ಕೇಳಿದ್ಲು ಅಂತ ಬಿಟ್ಕೊಟ್ರಂತೆ. ನಾಳೆ ದಿನ ಉಳಿದಿದ್ದ ಆಸ್ತಿನೂ ಬರ್ಕೊಡಲ್ಲ ಅಂತ ಯಾವ ಗ್ಯಾರಂಟಿ? ನಿನ್ನ ಕೈಗೆ ಚಿಪ್ಪೆ ಗತಿ. ಏನೋ ವಯಸ್ಸು, ಆಸೆ ಪಟ್ಟೆ. ನಿಮ್ಮಪ್ಪ ಮನಸ್ಸು ಮಾಡಿದ್ರೆ ಆ ಬಡವ್ರ ಮನೆ ಹುಡುಗಿಗೆ ದುಡ್ಡು ಕೊಟ್ಟು ಕೈ ತೊಳ್ಕೊಂಡು ನಿನಗೆ ಬೇರೆ ಶ್ರೀಮಂತರ ಮನೆ ಹೆಣ್ಣು ತಂದು ಮದುವೆ ಮಾಡಲಿಲ್ಲ. ಹಂಗೆ ಮಾಡಲಿಲ್ಲ ಯಾಕೇಳು? ನಿನ್ನ ಹೆಂಡತಿ ನೋಡೋಕ್ಕೆ ಚೆನ್ನಾಗಿದ್ದಾಳೆ, ಆಮೇಲೂ ಮಗ ಸೊಸೆ ಒಟ್ಟಿಗಿರ್ಲಿ ಅಂತ ಅವಳನ್ನು ಪೇಟೆಗೆ ಕಳಿಸ್ಬೇಕಿತ್ತು. ಇಲ್ಲ, ನಿನ್ನೆ ಅಲ್ಲಿ ಇಟ್ಕೋಬೇಕಾಗಿತ್ತು. ನಿನ್ನ ಮಾತ್ರ ಪೇಟೆಗೆ ಕಳಿಸಿದ್ದ ಯಾಕೆ ಯೋಚನೆ ಮಾಡು. ನಿಮ್ಮಪ್ಪನ ಲೆಕ್ಕಾಚಾರ ಏನು ಅಂತ ನಿನಗೆ ಗೊತ್ತಾಗತ್ತೆ.
ಗಂಡು ಎಂಥ ಹೆಣ್ಣು ಬಾಕನೇ ಆಗಿರಲಿ, ಹೆಂಡತಿ ಮಾತ್ರ ತನಗೆ ನಿಷ್ಠೆಯಿಂದ ಇರಬೇಕು ಅಂತ ಬಯಸ್ತಾನೆ. ಶ್ರೀನಿವಾಸನು ಕೂಡ ಗೌಡರು ಪೇಟೆಗೆ ಬಂದಾಗ ಅದೇ ತಿಲೋತ್ತಮೆಯಂಥ ಸುಂದರಿಯ ಜೊತೆ ಏಕಾಂತಕ್ಕೆ ವ್ಯವಸ್ಥೆ ಮಾಡಿ ಮದಿರೆಯ ಅಮಲಿನಲ್ಲಿ ಅಂದು ಸುರಕ್ಷಿತವಾಗಿ ಇಡಲೆಂದು ಕೊಟ್ಟ ಆಸ್ತಿ ಪತ್ರಗಳನ್ನೆಲ್ಲ ದಾನೇಶಪ್ಪನಿಗೆ ಸಮಾಜ ಸೇವೆ ಮಾಡಲು ಬಳಸುವಂತೆ ದಾನಪತ್ರ ಬರೆದುಕೊಟ್ಟಂತೆ ಬರೆಸಿದ ಪತ್ರದ ಜೊತೆ ಮಗಳು ಹರಿಜನದ ಯುವಕನನ್ನು ಮದುವೆಯಾಗಿದ್ದು, ಅದಕ್ಕೆ ಮನೆ ಸದಸ್ಯರೇ ಕುಮ್ಮಕ್ಕು ಕೊಟ್ಟಿದ್ದು, ಹಾಡಿಯ ಜನರೆಲ್ಲ ದಬ್ಬಾಳಿಕೆ ಮಾಡಿದಂತೆ ಬರೆಸಿದ ಪತ್ರಕ್ಕೂ ಸಹಿ ಹಾಕಿಸಿಕೊಂಡು ಇಲಾಖೆಗಳಲ್ಲಿ ಹಣವನ್ನು ನೀರಿನಂತೆ ಚೆಲ್ಲಿ ಪ್ರಜೆಗಳ ಸೇವೆಗೆಂದು ಸಿಕ್ಕಿದ್ದ ಅಧಿಕಾರವನ್ನು ತಮ್ಮ ಲಾಭಕ್ಕೆ ದುರ್ಬಳಕೆ ಮಾಡಿಕೊಂಡು ತಿರುಮಲೇಗೌಡರ ಆಸ್ತಿಯನ್ನೆಲ್ಲ ತಮ್ಮ ಹೆಸರಿಗೆ ವರ್ಗ ಮಾಡಿಸಿಕೊಂಡು ಮತ್ತೊಮ್ಮೆ ಶ್ರೀನಿವಾಸನ ಕಿವಿ ಊದಿ ಹಾಡಿಗೆ ಕಳಿಸಿದ್ರು. ಹಿಂದೆಯೇ ದಾನೇಶಪ್ಪ ಬೇರೆ ಕಡೆಯಿಂದ ಕರೆಸಿದವರ ಜೊತೆ ಪಡಿತರಕ್ಕೆ ಹಂಚಲು ತಂದಿದ್ದ ಸೀಮೆಎಣ್ಣೆ ಟ್ಯಾಂಕರ್ ಜೊತೆ ಹಾಡಿಗೆ ಹೋಗಿ ಸ್ವಲ್ಪ ದೂರದಲ್ಲಿ ನಿಂತು ಗೌಡರನ್ನ ಕರೆಸಿ ನಯವಾಗಿ ಮಾತನಾಡಿದ್ರು. ಗೌಡ್ರೇ, ನಿಮ್ಮ ವಿರುದ್ಧ ನಿಂತವ್ರಿಗೆ ಎಂಥ ಶಿಕ್ಷೆ ಕೊಡ್ತೀನಿ ನೋಡಿ ನಿಮ್ಮ ಪರವಾಗಿ ನಾನು ಎಂದು ಹಾಡಿಗೆ ಸೀಮೆಎಣ್ಣೆ ಟ್ಯಾಂಕರ್ ಲಾರಿ ಕಳಿಸಿ ಪ್ರತಿ ಮನೆ ಮೇಲೂ ಸೀಮೆಎಣ್ಣೆ ಸುರಿದು ಬೆಂಕಿ ಹಚ್ಚಿದ್ರು. ಸಾವುಕಾರೆ, ಸುಡೋದು ಬೇಡ, ಅವರು ನನ್ನ ಗುಲಾಮರಾಗಿ ಬದುಕಿರಬೇಕು ಎಂದು ತಡೆಯಲು ಹೋದ ಗೌಡರನ್ನ ದಾಂಡಿಗರು ಹಿಡಿದುಕೊಂಡು ಸತ್ಯ ಹೇಳದಂತೆ ನಾಲಿಗೆ ಕತ್ತರಿಸಿದ್ರು. ಮದ್ಯದ ನಶೆಯ ಅಮಲಿನಲ್ಲಿ ದಾನೇಶಪ್ಪನ ಮಾತುಗಳನ್ನು ನಂಬಿ ಬಂದ ಶ್ರೀನಿವಾಸ ಹೆಂಡತಿಯನ್ನು ಹೆತ್ತ ತಾಯಿಯನ್ನು ಅನುಮಾನಿಸಿ ಇವರಿಂದಾನೇ ಇದೆಲ್ಲ ಆಗಿದ್ದು ಎಂದು ಇಬ್ಬರಿಗೂ ಊಟದಲ್ಲೂ ವಿಷ ಬೆರೆಸಿ ಅಪ್ಪನಿಗೂ ಕೂಡ ವಿಷಪ್ರಾಶನ ಮಾಡಿಸಲು ಹೊಂಚಿ ಹಾಕಿ ಕಾಯ್ತಾ ಇದ್ರೆ ಮನೆ ಹೊರಗಿನಿಂದ ಬಾಗಿಲು ಹಾಕಿ ಗೌಡರ ಮನೆಗೂ ಬೆಂಕಿ ಇಟ್ಟಿದ್ರು. ಮೊದಲೇ ಯೋಜನೆ ಹಾಕಿದಂತೆ ಹತ್ತಿರದ ಹಳ್ಳಿಗೆ ಹೋಗಿ ಪೊಲೀಸ್ ಅಗ್ನಿಶಾಮಕ ದಳದವರನ್ನ ಕರೆಸಿ ತಿರುಮಲೇಗೌಡರ ಸಹಿ ಇದ್ದ ಪತ್ರವನ್ನ ಪೊಲೀಸರಿಗೆ ಕೊಟ್ಟು ಹಣ ಅಧಿಕಾರದ ಬಲದಿಂದ ಹೆಚ್ಚಿನ ತನಿಖೆಗೆ ಅವಕಾಶವನ್ನೇ ಕೊಡದೆ ತಿರುಮಲೇಗೌಡರನ್ನ ಜೀವಾವಧಿ ಶಿಕ್ಷೆಯನ್ನ ಕೊಟ್ಟು ಜೈಲು ಪಾಡು ಮಾಡೋದರಲ್ಲಿ ಯಶಸ್ವಿಯಾಗಿದ್ದ ಶಾಸಕ ದಾನೇಶಪ್ಪ ಸಾಹುಕಾರ್. ಸ್ವಾತಂತ್ರ್ಯದ ಕನಸು ಕಂಡು ಅದಕ್ಕಾಗಿ ಹೋರಾಡುತ್ತಾ ಕರ್ಣನೊಡನೆ ಬಾಳುವ ಕನಸು ಕಂಡಿದ್ದಳು. ಅವನೆದೆಯ ಮೇಲೆ ಮಲಗಿಯೇ ತನ್ನ ಇಹಲೋಕದ ಯಾತ್ರೆ ಮುಗಿಸಿದ್ದಳು ಇಂದುಮತಿ. ಬಳ್ಳಾರಿಯ ಸೆಂಟ್ರಲ್ ಜೈಲಿನ ಒಂಟಿ ಸೆಲ್ನಲ್ಲಿ ಕುಳಿತ ತಿರುಮಲೇಗೌಡರ ಮುಖದಲ್ಲಿ ಹುಲಿಯಂತೆ ಬದುಕಿ ನರಿ ಮೋಸಕ್ಕೆ ಬಲಿಯಾದ ಪಶ್ಚಾತ್ತಾಪವಿತ್ತು. ಗೆದ್ದಲು ಹುಳು ಕಟ್ಟಿದ ಹುತ್ತಕ್ಕೆ ಹಾವು ಬಂದು ಸೇರ್ಕೊಂಡು ಈ ಹುತ್ತ ನನ್ನದು ಎಂದು ಹೇಳುವುದು ಪ್ರಕೃತಿಯ ಸ್ವಭಾವ. ನಾನು ಹಾಡಿ ಜನಗಳನ್ನು ಗೆದ್ದಲು ಹುಳುಗಳಂತೆ ದುಡಿಸಿ ಹಾವಿನಂತೆ ಸೇರ್ಕೊಂಡೆ. ಆದರೆ ದಾನೇಶಪ್ಪನಿಗೆ ನಾನು ಗೆದ್ದಲು ಹುಳು, ಅವನು ಹಾವು. ಇದೇ ಸೃಷ್ಟಿಯ ಚಕ್ರ ಎಂದು ಯೋಚಿಸುತ್ತಿದ್ದವರ ಮುಖದಲ್ಲಿ ತಾನೆಸಗಿದ ಕೃತ್ಯಗಳ ಬಗ್ಗೆ ಕೊನೆಗಾಲದಲ್ಲಿ ಪಶ್ಚಾತ್ತಾಪವಿತ್ತು. ಅದಕ್ಕಾಗಿಯೇ ಜೀವಾವಧಿ ಶಿಕ್ಷೆಗೆ ಯಾವ ವಿರೋಧವೂ ಇಲ್ಲದೆ ಶರಣಾಗಿದ್ರು.
ಇತ್ತ ಪ್ರತಿದಿನ ಅಸುನೀಗಿದವರ ಫೋಟೋಗಳಿಗೆ ಪೂಜೆ ಮಾಡ್ತಾ, ಇಂದು ಕರ್ಣ, ನೀವು ಸ್ವಾತಂತ್ರ್ಯದ ಕನಸು ಕಂಡು ಅದಕ್ಕೋಸ್ಕರ ಶ್ರಮಿಸಿದ್ರಿ. ಅಲ್ಲೇನು ನಡೀತು ಅನ್ನೋದು ಭೇದಿಸಲಾಗದ ಚಿದಂಬರ ರಹಸ್ಯ ಏನಲ್ಲ. ಆದರೆ ಸತ್ಯ ಯಾರಿಗೂ ಬೇಕಿಲ್ಲ. ಏನೇ ಆಗಲಿ ಕ್ರಾಂತಿಗೆ ಎಂದು ಅಂತ್ಯ ಇಲ್ಲ. ಮತ್ಯಾರೋ ಬರ್ತಾರೆ, ಹೋರಾಡ್ತಾರೆ, ನಿಶ್ಚಿಂತೆಯಾಗಿ ಹೋಗ್ಬನ್ನಿ, ಸದ್ಗತಿ ಎಂದಾಗ ಇಂದುಮತಿ ನಸುನಕ್ಕಂತೆ ಅವಳ ಫೋಟೋಗೆ ಹಾಕಿದ್ದ ಮಲ್ಲಿಗೆ ಹಾರ ಬಲಗಡೆ ಬಿದ್ದಿತ್ತು. ಕ್ರಾಂತಿಗೆಂದು ಕೊನೆಯಿಲ್ಲ. ಇದು ಮುಕ್ತಾಯವಲ್ಲ, ಮತ್ತೊಂದು ಆರಂಭ. ಇದು ನನ್ನ ಅಭಿಪ್ರಾಯನ, ವಾಸ್ತವದ ಸತ್ಯನ ಓದಿದ ಮೇಲೆ ನೀವೇ ನಿರ್ಧಾರ ಮಾಡಿ. ಸೂತಪುತ್ರ ಕರ್ಣ ಇದು ವಿಭಿನ್ನ ಕಥಾಹಂದರದ ಸಾಮಾಜಿಕ ಕಥೆ. ಇದರಲ್ಲಿ ಜೀತ ಪದ್ಧತಿ, ಜಾತಿ ಪದ್ಧತಿ, ಅನಕ್ಷರಸ್ಥೆ, ಸರ್ವಾಧಿಕಾರಿ ಧೋರಣೆ, ಹೋರಾಟ, ಕ್ರಾಂತಿ, ಪ್ರೀತಿ ಎಲ್ಲವೂ ಇತ್ತು. ನೀವೆಲ್ಲ ಇದನ್ನು ಹ್ಯಾಪಿ ಎಂಡಿಂಗ್ ಸಿಗುತ್ತೆ ಅಂತ ಊಹೆ ಮಾಡಿದ್ರಿ ನಿಜ. ಆದರೆ ಇದು ಸಾಮಾಜಿಕ ಕಥೆ, ವಾಸ್ತವ. ಇತಿಹಾಸದ ಪುಟಗಳನ್ನು ತಿರುವಿ ನೋಡಿದಾಗ ಯಾವ ಯುದ್ಧ ಹೋರಾಟ ಕೂಡ ಹಾನಿ ಇಲ್ಲದೆ, ನಂಬಿಕೆ ದ್ರೋಹ ಮೋಸ ಇಲ್ಲದೆ ನಡೆದೇ ಇಲ್ಲ. ನಮ್ಮ ದೇಶದ ಸ್ವಾತಂತ್ರ್ಯ ಹೋರಾಟನೇ ಉದಾಹರಣೆಯಾಗಿ ತಗೊಳ್ಳೋಣ. ಭಗತ್ ಸಿಂಗ್, ರಾಜ್ಗುರು, ಸುಖದೇವ್, ಸುಭಾಷ್ ಚಂದ್ರ ಬೋಸ್, ಸ್ವಾತಂತ್ರ್ಯ ವೀರ ಸಾವರ್ಕರ್, ಲಾಲ್ ಬಹದ್ದೂರ್ ಶಾಸ್ತ್ರಿ, ನಮ್ಮ ಹೆಮ್ಮೆಯ ಕನ್ನಡತಿ ವೀರರಾಣಿ ಕಿತ್ತೂರು ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ, ಜಲಿಯಾನ್ ವಾಲಾಬಾಗ್ ಹತ್ಯಾಕಾಂಡ, ಕರ್ನಾಟಕದ ಜಲಿಯಾನ್ ವಾಲಾಬಾಗ್ ಅಂತಾನೆ ಕರೆಯೋ ವಿದುರಾಶ್ವತ್ಥ. ಈ ಸ್ಥಳದ ಬಗ್ಗೆ ಯಾರಿಗಾದ್ರೂ ಮಾಹಿತಿ ಗೊತ್ತಿಲ್ಲ ಅಂದರೆ ಬೇಕಾದರೆ ಗೂಗಲ್ ಮಾಡಿ, ಯೂಟ್ಯೂಬ್ ಅಥವಾ ನಲ್ಲಿ ಮಾಹಿತಿ ಸಿಗತ್ತೆ, ಸರ್ಚ್ ಮಾಡಿ. ಹೀಗೆ ಹೇಳ್ತಾ ಹೋದರೆ ಕ್ರಾಂತಿಕಾರಿಗಳ, ಸ್ವಾತಂತ್ರ್ಯ ಹೋರಾಟಗಾರರ ದೊಡ್ಡ ಲಿಸ್ಟ್ ಇದೆ. ಎಷ್ಟೋ ಹೋರಾಟಗಾರರ ಹೆಸರುಗಳು ಕೂಡ ಚರಿತ್ರೆಯ ಪುಟಗಳಲ್ಲಿ ದಾಖಲಾಗಿಲ್ಲ. ರಾಣಿ ಚೆನ್ನಮ್ಮ ಯುದ್ಧ ಸೋತು ಬ್ರಿಟಿಷರ ಬಂದಿಯಾಗಿದ್ದು, ಸಂಗೊಳ್ಳಿ ರಾಯಣ್ಣ ಬ್ರಿಟಿಷರ ಸೆರೆಯಾಗಿದ್ದು, ಇಂಡಿಯನ್ ನ್ಯಾಷನಲ್ ಆರ್ಮಿಯಂತ ಸೇನೆ ಕಟ್ಟಿ ನೀವು ನನಗೆ ರಕ್ತವನ್ನು ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ಕೊಡ್ತೀನಿ ಎಂದು ಸಿಂಹಗರ್ಜನೆ ಮಾಡಿದ ನೇತಾಜಿ ಸಾವು ಇಂದಿಗೂ ನಿಗೂಢ. ಕೆಂಪು ಮಕ್ಮಲ್ಲಿನ ತಾಷ್ಕೆಂಟ್ ಡೈರಿ ಪುಟಗಳಲ್ಲಿ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ ಲಾಲ್ ಬಹದ್ದೂರ್ ಶಾಸ್ತ್ರೀಜಿ, ಎರಡೆರಡು ಬಾರಿ ಕಾಲಪಾನಿ ಶಿಕ್ಷೆ ಅನುಭವಿಸಿಯೂ ಸೋಲದ ಸ್ವಾತಂತ್ರ್ಯವೀರ ಸಾವರ್ಕರ್ನ ಕೊನೆ ದಿನಗಳು, ಹೀಗೆ ಸಾಕಷ್ಟು ಉದಾಹರಣೆಗಳು ಇದ್ದಾವೆ. ಇವರೆಲ್ಲ ಸೋತಿದ್ದು, ಸತ್ತಿದ್ದು ನಮ್ಮವರ ಮೋಸದಿಂದ, ನಂಬಿಕೆ ದ್ರೋಹದಿಂದ. ಜಲಿಯಾನ್ ವಾಲಾಬಾಗ್ನಂಥ ನರಮೇಧಗಳು ರಾತ್ರೋರಾತ್ರಿ ನಡೆದು ಹೋದವು. ಸ್ವಾತಂತ್ರ್ಯ ನಂತರ, ಸ್ವಾತಂತ್ರ್ಯ ಪೂರ್ವ ಯಾವಾಗಲೂ ನಮ್ಮ ದೇಶದಲ್ಲಿ ಇದೇ ನಡೀತಿರೋದು. ಹಾಗಾದರೆ ಹೋರಾಟಗಾರರಿಗೆ ಗೆಲುವೇ ಸಿಕ್ಕಿಲ್ಲ ಅಂತಲ್ಲ, ಗೆಲುವು ಸಿಕ್ಕಿದೆ. ಆದರೆ ಸೋಲಿನ ಅನುಭವ ಆಗಿದ್ದು ಮಾತ್ರ ನಮ್ಮವರಿಂದಲೇ. ಈಗಲೂ ಕೂಡ ಗೋರಕ್ಷಣೆಗೆ ಅಂತ ಹೋರಾಡೋ ಯುವಕ ಕೊಲೆಯಾಗ್ತಾನೆ. ಆದರೆ ನಮ್ಮ ನಾಳೋ ರಾಜಕಾರಣಿ ಸುರಕ್ಷಿತವಾಗಿರ್ತಾನೆ.
ಸ್ವಿಸ್ ಬ್ಯಾಂಕ್ನ ಲಾಕರ್ಗಳಲ್ಲಿ ಇರೋ ರಾಜಕಾರಣಿಗಳ ಕಪ್ಪು ಹಣ, ಬೇನಾಮಿ ಆಸ್ತಿ ಇದೆಲ್ಲ ಹೀಗೆ ತಿರುಮಲೇಗೌಡ, ದಾನೇಶಪ್ಪ ಸಾಹುಕಾರ್ ಮಾಡಿದ್ರಲ್ಲ, ಹೀಗೆ ಮಾಡಿನೇ ಸಂಪಾದಿಸಿರೋದು. ಸತ್ತವರ್ಯಾರೂ ಸೋತವರಲ್ಲ. ಅವರ ಕನಸುಗಳು ಮತ್ತೊಂದು ತಲೆಮಾರಿನಲ್ಲಿ ಹುಟ್ಟಿ ಬಂದು ಹೋರಾಟ ಮಾಡೇ ಮಾಡ್ತಾರೆ. ಅವರೆಲ್ಲರ ಕನಸು ನನಸಾಗೇ ಆಗತ್ತೆ. ನಮ್ಮವರ ಮೋಸದಿಂದಲೇ ಸ್ವಾತಂತ್ರ್ಯ ಹೋರಾಟವನ್ನು ಅರ್ಧಕ್ಕೆ ನಿಲ್ಲಿಸಿ ಅಸುನೀಗಿದ ಕೋಟ್ಯಾನುಕೋಟಿ ಕ್ರಾಂತಿಕಾರಿ ಸ್ವಾತಂತ್ರ್ಯ ಹೋರಾಟಗಾರರಿಗೆ, ಹಾಡಿಯ ಜನರಂತೆ ಹತ್ಯಾಕಾಂಡಗಳಲ್ಲಿ ನರಮೇಧಗಳಲ್ಲಿ ಅಸುನೀಗಿದ ಅಮಾಯಕ ಜೀವಗಳಿಗೆ ಈ ಕಥೆನ ಅರ್ಪಿಸ್ತೀನಿ. ಅವರೆಲ್ಲರ ತ್ಯಾಗ ಬಲಿದಾನದ ಪ್ರತಿಫಲವೇ ಹಿಂದಿನ ನಮ್ಮ ಸ್ವಾತಂತ್ರ್ಯ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ ಮಾತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋಣ. ಧನ್ಯವಾದಗಳು.